ಬಯಲು ಬಯಲನೆ ಬಿತ್ತಿ ಅನ್ನೋ ವಿಷಯನ ಕೊಟ್ಟಿದ್ದಾರೆ. ಇದು ಬಹಳ ಶರಣರು ನಡ್ಕೊಂಡು ಬಂದಂಥ ಮಾರ್ಗ ಇದು. ಬಯಲು ಬಿತ್ತಿದಂಥವ್ರು ನಮ್ಮ ಶರಣರು. ಮತ್ತೆ ಬಂಗಾರ ಬೆಳ್ಳಿ ಬಿತ್ತಿದವರಲ್ಲ, ಉಡುಗೆ ತೊಡುಗೆಗಳು ಬಿತ್ತಿದವರಲ್ಲ, ಮತ್ತೆ ಇಲ್ಲದ ವಿಚಾರಗಳು ಬಿತ್ತಿದವರಲ್ಲ, ಬಯಲು ಬಯಲನ್ನು ಬಿತ್ತಿದವರು. ಬಯಲು ಅಂದರೆ ಒಂದು ಸಲ ಅಲ್ಲಮ ಪ್ರಭುಗಳಿಗೆ ಗುರುತಿಸ್ತಾರೆ ಬಸವಣ್ಣನವರು. ಅವ್ರು ಎಂಥ ಎಂಥ ವೇಷದೊಳಗೆ ಬಂದಿರ್ತಾರೆ ಅಂದರೆ ಅಲ್ಲಮ ಪ್ರಭುಗಳು ನೋಡಿದರೆ ಅವನು ನೋಡಿದರೆ ತಿರಸ್ಕಾರ ಮಾಡಬೇಕು, ಅವನು ಮುಟ್ಕೊಳ್ಳಿಕ್ಕೂ ಹಿಂಜರಿಬೇಕು, ಅವನು ನೋಡಲಿಕ್ಕೂ ಮನಸ್ಸಿಗೆ ಅಸಹ್ಯ ಅನ್ಬೇಕು, ಅಂಥ ಒಂದು ರೂಪದೊಳಗೆ ಬಂದಿರ್ತಾರೆ ಅಲ್ಲಮ ಪ್ರಭುಗಳು. ಬಸವಣ್ಣ ನೋಡ್ತಾರೆ, ಬಸವಣ್ಣನ ಅವ್ರು ಗುರುತಿಸ್ತಾರೆ. ಕಣ್ಣರಿಯದಿದ್ದರೆ ಕರಳರಿಯದೆ ಅಂದಂಗೆ ಬಸವಣ್ಣನ ಹೃದಯ ಮಾತೃ ಹೃದಯ. ಯಾರನ್ನ ಆಕಾರದಿಂದ ಗುರುತಿಸ್ತಿಲ್ಲ ಅವರು ಮನಸ್ಸಿನಿಂದ ಗುರುತಿಸ್ತಿದ್ರು. ಅದಕ್ಕೇನೆ ಎಂಥೆಂಥವರೆಲ್ಲ ಅನುಭವ ಮಂಟಪಕ್ಕೆ ಅಂದ್ರೆ ರೋಮಾಂಚನ ಆಗ್ತದೆ. ನಾವೆಲ್ಲ ಮಠಗಳ ಬಿಟ್ಟು ಬರಲಿಕ್ಕೆ, ನೀವು ಕೊಟ್ಟಿರುವಂಥ ಮಠ, ನೀವು ಕೊಟ್ಟಿರುವಂಥ ಭಿಕ್ಷೆ ಬಿಟ್ಟು ಬರಲಿಕ್ಕೆ ಅಥವಾ ಬಿಟ್ಟು ಹೋಗಲಿಕ್ಕೆ ಎಷ್ಟೋ ಜರಿತೀವಿ, ಎಷ್ಟೋ ಹಿಂಜರಿತೀವಿ. ಆದರೆ ಒಬ್ಬ ಸುಖದ ಸುಪ್ಪತ್ತಿಗೆ ಮೇಲೆ ಬರುವಂಥ ಕಾಶ್ಮೀರದ ಅರಸ ಬಸವಣ್ಣನ ಹೆಸರು ಕೇಳಿ, ನೋಡಿರಲಿಲ್ಲ ಬಸವಣ್ಣಗೆ, ಬಸವಣ್ಣನ ನಾಮ ಕೇಳಿ, ಬಸವಣ್ಣನ ಕಾರ್ಯ ಕೇಳಿ, ಬಸವಣ್ಣನ ಚಿಂತನೆಗಳು ತತ್ವಗಳು ಕೇಳಿ ಆ ರಾಜಗದ್ದಿಗೆಯನ್ನು ಬಿಟ್ಟು ಬಂಗಾರದ ಕಿರೀಟ, ತಲೆ ಮೇಲಿನ ಬಂಗಾರ ಕಿರೀಟ ತೆಳಗಿಟ್ಟು 80 ವರ್ಷ ತಲೆ ಮೇಲೆ ಕಟ್ಟಿಗೆ ಹೊತ್ತುಕೊತಾನಲ್ಲ, ಅವರು ನಿಜವಾಗಿ ಬಸವಣ್ಣನ ವಾರಸ್ದಾರಾಗ್ತಾರೆ, ನಿಜವಾದ ಬಸವಣ್ಣನ ಹೆಸರು ಹೇಳಲಿಕ್ಕೆ ಯೋಗ್ಯರಾಗ್ತಾರೆ. ಏನ್ರಿ ನಾವಿವತ್ತು ಬಂದೀವಿ ಅಂದ್ರೆ ಕುರ್ಚಿ ಇರಲಿಲ್ಲ ಅಂದ್ರೆ ಹಿಂದ ಮುಂದ ನೋಡ್ತೀವಿ, ಊಟಕ್ಕೆ ಸರಿಯಾಗಿರ್ಲಿಲ್ಲ ಅಂದ್ರೆ ಹಿಂದ ಮುಂದ ನೋಡ್ತೀವಿ, ಯಾಕೋ ಅಪ್ಪ ಈ ಸಲ ಅಡಿಗೆ ರುಚಿನೇ ಮಾಡಿದ್ದಿಲ್ಲ ಅಂತೀವಿ, ಅಡಿಗೆ ರುಚಿ ಇಲ್ಲ ಆಗಿಲ್ಲ ಅಂದ್ರೆ ಮತ್ತೊಂದೆರಡು ಈ ಬೆಳಕುಗಳನ್ನು ಕ್ಯಾನ್ಸಲ್ ಮಾಡ್ತೀವಿ, ಯಾಕಂದ್ರೆ ಮೊನ್ನೆ ಸಲ ಹೋಗಿದ್ದೀವಪ್ಪ ರುಚಿನೇ ಮಾಡಿ. ಆದರೆ ಸುಖದ ಸುಪ್ಪತಿ ದಿನ ಏನು ಬೇಕಾದ್ದು ಉಂಡು, ಏನು ಬೇಕಾದ್ದು ತನ್ನ ಅಧಿಕಾರದೊಳಗೆ ಕಾಣ್ಕೋಬೇಕಾಗಿರುವಂತಹ ಒಬ್ಬ ಮಾದೇವ ಭೂಪಾಲನಂಥ ರಾಜ ನಡೆದುಕೊಂಡು ಬರ್ತಾನೆ. ಎಲ್ಲಿಗೆ? ಬಸವ ಕಲ್ಯಾಣಕ್ಕೆ ನಡ್ಕೊಂಡು ಬರ್ತಾನೆ. ಅದು ಬಯಲು ಬಿತ್ತಿದ್ದು, ಅದು ನಿಜವಾದ ಬಯಲು. ಇವೆಲ್ಲ ಬಯಲುಗಳಲ್ಲ. ನಾವು ಬಹಳ ಜನ ಏನು ಮಾಡ್ತಾ ಇದ್ದೀವಿ ಅಂದ್ರೆ ಆಸ್ತಿ ಮಾಡ್ತೀವಿ, ಅಂತಸ್ತು ಮಾಡ್ತೀವಿ, ಮಠಗಳನ್ನು ವಿಜೃಂಭಿಸುವಂಗೆ ಮಾಡ್ತೀವಿ, ಮಠಗಳನ್ನು ನೋಡ್ತೀವಿ, ಮಠಗಳ ಒಳಗೆ ಚಂದ ಇರಬೇಕು ಅಂತೀವಿ, ಆಸ್ತಿ ಮಾಡ್ತೀವಿ. ಇನ್ನು ಹೆಚ್ಚಿದ್ದು ಅಂದರೆ ಶಿಕ್ಷಣ ಸಂಸ್ಥೆಗಳು ಕಟ್ತೀವಿ, ಅದ್ರ ಮುಖಾಂತರ ನಮ್ಮ ಬದುಕನ್ನು ಸಾರ್ಥಕ ಆಯಿತು ಸಾರ್ಥಕ ಆಯಿತು ಅಂತ ಹೇಳ್ತೀವಿ. ಅದು ಸಾರ್ಥಕ ಅಲ್ಲ, ಅದು ಸಾರ್ಥಕ ಅಲ್ಲ. ಸಿಕ್ಕ ಸಿಕ್ಕಲ್ಲಿ ಹೋಗಿ ಮೈಕ್ ಸಿಕ್ಕುವಂಥ ಪ್ರವಚನ ಮಾಡೋದು ಸಾರ್ಥಕತೆ ಅಲ್ಲ. ಪ್ರವಚನ ಬಹಳ ಮುಖ್ಯ ಅಲ್ಲ, ಪ್ರವಚನ ಮನುಷ್ಯನಿಗೆ ಬಹಳ ಮುಖ್ಯ ಅಲ್ಲ, ಪರಿಣಾಮನೂ ಮುಖ್ಯ ಅಲ್ಲ, ಪರಿಣಾಮನೂ ಮುಖ್ಯ ಅಲ್ಲ ನನ್ನ ದೃಷ್ಟಿಯೊಳಗೆ. ಪರಿಣಾಮ ಮಾಡಿಕೊಂಡ್ರಿ ಎಲ್ಲ ಇಲ್ಲಂದು ಇವ ನಾವು ನಾಳೆ ಮುಂದಿನ ಸಲ ಜರ ಏನಾರೇ ಮಾಡಬೇಕು ಅನ್ನೋದಾಗೆ ಅದು ಪರಿಣಾಮ ಹೋಗೇ ಬಿಟ್ಟಿರ್ತದೆ.
ಪರಿಣಾಮಕ್ಕಿಂತ ಮುಖ್ಯವಾದದ್ದು ಪರಿವರ್ತನೆ. ಪರಿವರ್ತನೆ ಮುಖ್ಯ, ಪರಿವರ್ತನೆ ಮುಖ್ಯ. ಒಬ್ಬ ಏಣಿಗಿ ಬಾಳಪ್ಪನಂಥವರು ಬಸವಣ್ಣನ ಪಾತ್ರ ಮಾಡ್ತಿರ್ಬೇಕಾದ್ರೆ ಬಣ್ಣ ಅಳಕಿಸ್ಕೊಂಡು ಬಂದು ಬೆಳಗ್ಗೆ ಚಹಾ ಕುಡಿತಿರ್ತಾರೆ. ಏಣಿಗೆ ಬಾಳಪ್ಪನವರು ಬಸವಣ್ಣನ ಪಾತ್ರ ಮಾಡ್ಯಾರಂದ್ರೆ ಮೃತ್ಯುಂಜಯಪ್ಪಗಳು ಭಾವಪರವಶರಾಗಿದ್ರಂತ ಅವ್ರ ಪಾತ್ರ ನೋಡಿ. ಏನು ಕಲ್ಯಾಣ ಬಿಟ್ಟು ಕಪ್ಪಡಿ ಸಂಗಮನಾಥಕ್ಕೆ ಹೋಗುವಂಥ ಪ್ರಸಂಗದೊಳಗೆ ಮೃತ್ಯುಂಜಯಪ್ಪಗಳು ಖರೆ ಬಸವಣ್ಣೋ ಸುಳ್ಳು ಬಸವಣ್ಣ ಅಂತ ಗೊತ್ತಾಗ್ಲಾರ್ದೆ ಭಾವ ಪರವಶನಾಗಿ ಎದ್ದು ಹೋಗಿ ಏಣಿಗಿ ಬಾಳಪ್ಪಗೆ ಕೈ ಮುಗಿತಾರಂತೆ. ಬಸವಣ್ಣ ಕಲ್ಯಾಣ ಬಿಟ್ಟು ಹೋಗಬೇಡ, ನಿನ್ನ ಬಿಟ್ಟು ನಾವು ಬದುಕಲ್ಲ ಅಂತ ಮೃತ್ಯುಂಜಯಪ್ಪಗಳು ಅಂತಿರ್ತಾರಂತೆ. ಅಂತ ಭಾವಪರವಶ ಪಾತ್ರ ಮಾಡುವಂಥ ಏಣಿಗಿ ಬಾಳಪ್ಪ ಬೆಳಿಗ್ಗೆ ಕೂತ್ಕೊಂಡು ಹೋಟೆಲ್ದಾಗ ಚಹಾ ಕುಡಿತಿರ್ಬೇಕಾದ್ರೆ ಯಾವನೋ ಒಬ್ಬ ಗಳೆ ಹೊಡ್ಕೊಂಡು ಹೋಗವ, ಗಳೆ ಹೊಡಿಲಿಕ್ಕೆ ಹೋಗವ ಅಂತಾನಂತೆ. ಏ ಬರ್ರೋ, ಬಸವಣ್ಣ ಚಹಾ ಕುಡಿಯಾಕತ್ತಾನ, ಬಸವಣ್ಣ ಚಹಾ ಕುಡಿಯಾಕತ್ತಾನ ನೋಡ್ಬರ್ರಿ ಅಂದ್ರೆ ಅವಾಗೆಲ್ಲ ಹವ್ಯಾಸ ನಮಗೆ ನಾಟಕ ಪಾತ್ರಧಾರಿಗೆ. ಈಗ ನಂಗೇನು ಇರಲಿಲ್ಲ. ನಾಟಕ ಪಾತ್ರಧಾರಿಗಳು ಅಂದರೆ ಪಂಚಪ್ರಾಣ, ಅದಕ್ಕೂ ಹೆಚ್ಚಂದರೆ ವೇಷಗಾರ ಅಂತ ಬರ್ತಿದ್ರಿ ಊರಾಗ ನಾಟಕ ಹಾಕುವಂತ ಶಿವಣ್ಣರೇ, ಅವ್ರ ಬೆನ್ನತ್ತಿ ತಿರುಗಾಡ್ತಿದ್ದೆವು ಪಾತ್ರ ಮಾಡೋರು ಬೆನ್ನತ್ತಿ. ಅಷ್ಟೊಂದು ಅವಾಗ ನಮಗೆ ಕ್ರೇಜ್ ಇತ್ತು ಆ ಇವೆಲ್ಲ ನಾಟಕ ಪಾತ್ರಗಳ ಬಗ್ಗೆ. ಅವ ಎಲ್ಲ ಕರಿತಾನ, ಕರೆದಾಗ ಜನ ಎಲ್ಲ ಬಂದು ಕೂಡ್ತಾರೆ, ಅಲ್ಲಿ ನೆರಿತಾರೆ. ಬಸವಣ್ಣ ಚಹಾ ಕುಡಿಯಾಕತ್ತ ನೋಡಂದಾಗ ಏಣಿಗೆ ಬಾಳಪ್ಪನವ್ರ ಮನಸ್ಸಿನಾಗ ಅನಿಸ್ತಂತ, ಪುಣ್ಯಾತ್ಮ ನಿನ್ನಂಥವನು ಪಾತ್ರ ಮಾಡಿ, ನಿನ್ನಂಥವನು ಪಾತ್ರ ಮಾಡಿ ನಿನ್ನ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡಿದ್ನಲ್ಲ, ನನ್ನ ಜೀವನದೊಳಗೆ ಇನ್ನು ಮೇಲೆ ಯಾವತ್ತು ಹೋಟೆಲ್ದೊಳಗೆ ಹೆಜ್ಜೆ ಇಡಲ್ಲ, ಹೋಟೆಲ್ದಾಗ ಚಹಾ ಕುಡಿಯಲ್ಲ ಅಂತ ಪ್ರಮಾಣ ಮಾಡಿದ್ರು ಯಾರು? ಏಣಿಗೆ ಬಾಳಪ್ಪನವರು. ಹಾಗೆ ಪರಿವರ್ತನೆಕಾರರಾಗಬೇಕು ನಾವು ಹೊರತಾಗಿ ಪ್ರವಚನ ಬಹಳಷ್ಟು ಜನ ಮಾಡ್ತಾರೆ. ಏನು ಪ್ರವಚನ ಮಾಡಾಗ ನೋಡ್ತಿರ್ಬೇಕು, ಅದ್ಭುತ ಅದ್ಭುತ ಅನಿಸ್ಬಿಡ್ತದೆ. ಏನು ಸಾಕ್ಷಾತ್ ಬಸವಣ್ಣೆ ಅನ್ನಂಗೆ ನಾಟಕ ಮಾಡುವಂಥ ಪ್ರವಚನ ಮಾಡ್ತಾರೆ. ಆ ಪ್ರವಚನದ ಅವಶ್ಯಕತೆ ಇಲ್ಲ. ಅವನ ನಡವಳಿಕೆ ಹೇಗಿದೆ ನೋಡ್ರಿ, ಅವನ ನಡೆ ನುಡಿ ಸುದ್ದಿದ್ರೆ ಅವನಿಗೆ ಬಸವಣ್ಣನ ತತ್ವದಾಗ ಅದಾನ ತಿಳ್ಕೊಳ್ರಿ. ಬಸವಣ್ಣ ಆಗ್ಲಿಕ್ಕಂತರೂ ಯಾರಿಗೂ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಬಯಲು ಬಯಲನ್ನು ಬಿತ್ತಿದಂಥ ಅಲ್ಲಮ ಪ್ರಭುಗಳು ಬರ್ತಾರೆ. ಅಲ್ಲಮ ಪ್ರಭುಗಳು ಬಂದಾಗ ಅವರಿಗೆ ಕರ್ಕೊಂಡು ಬಂದು ಬಸವಣ್ಣನವರು ಈ ಶೂನ್ಯ ಪೀಠ ಸ್ಥಾಪನೆ ಮಾಡಿದ್ದೀನಪ್ಪ, ಶೂನ್ಯ ಪೀಠ ಸ್ಥಾಪನೆ ಮಾಡಿದ್ದೀನಿ, ಅದಕ್ಕೆ ಅಧಿಪತಿಗಳು ಸಿಕ್ಕಿರಲಿಲ್ಲ, ಅರಳುಗಂಡ ಕೆರೆಗೆ ತೊರೆ ಬಂದಂಗೆ ಆಯಿತು. ಇವತ್ತು ನೀ ಬಂದದ್ದು ಹೆಂಗಾಗ್ಯದಂದ್ರೆ ನಮಗೆ ಸಂಪತ್ತು ಬಂದಂಗಾಗ್ಯದ. ಅಲ್ಲಮ ಪ್ರಭುಗಳು ಶ್ರೀಮಂತರಿದ್ರೇನು? ಸಂಪತ್ತು ಎದಕ್ಕಂತೀರಿ ನೀವು? ಕಡಕೋಳ ಮಡಿವಾಳಪ್ಪ ಹೇಳ್ತಾನೆ, ಮಂಡಲದೊಳಗೆ ಈ ಮಂದಿ ಮಾಡೋದು ಕಂಡು ಅದಕ್ಕೆ ಬಂದವಪ್ಪ ಇಂಥ ಜನ. ಮುಂಡ ಮೂಳರು ಕೂಡಿ ಕುಂಡಿ ಚೂಟೋರು ಕೂಡಿ ಕುಂಡಿ ನೋಡಿ ಮಣಿ ಹಾಕೋರಣ್ಣ. ಇದಕ್ಕೆ ಸಂಪತ್ತು ಅಂತ ತಿಳ್ಕೊಂತೀರಿ ನೀವು. ಯಾರು ದೊಡ್ಡ ದೊಡ್ಡ ಕಾರ್ನ್ಯಾಗ ಬರ್ತಾರೋ, ಯಾರ್ದವ್ರು ದೊಡ್ಡ ದೊಡ್ಡ ವೇಷ ಹಾಕೊಂಬರ್ತಾರೋ, ಯಾರು ದೊಡ್ಡ ದೊಡ್ಡ ಮುಖವಾಡ ಹಾಕೊಂಬರ್ತಾರೋ ಅಂಥವ್ರಿಗೆ ಅಡ್ಡ ಉದ್ದ ಬೀಳ್ತೀರಂತ ಕಡಕೋಳ ಮಡಿವಾಳಪ್ಪ ಹೇಳೋಣ. ಮತ್ತೆ ನನ್ನ ಮೇಲೆ ಸಿಟ್ಟಿಗೇರಿ ನೀವು.
ಅದಕ್ಕೆ ಅಲ್ಲಿ ಏನಾಗ್ತದೆ ಮಡಿವಾಳಪ್ಪ ಹೇಳಬೇಕಾದ್ರೆ, ಮತ್ತು ಇವೆಲ್ಲ ಮಾಡ್ಕೊತ ಬಂದಿರಿಲ್ಲ, ಇವ್ರಿಗೆಲ್ಲ ಒಪ್ಕೊಂತ ಬಂದಿರಿಲ್ಲ, ಆದರೆ ಅಲ್ಲಮ ಪ್ರಭುನಂಥವ್ರನ್ನ ಗುರುತಿಸುವಂಥ ಜನ ಬಹಳ ಕಮ್ಮಿ ರೀ. ಬಸ್ಸಿನಾಗ ಬಂದಾನ ಸ್ವಾಮಿ ಅಂದರೆ ಅದಕ್ಕೇನು ದಿಕ್ಕಿಲ್ಲ ತಗೋ, ಮೊನ್ನೆ ಸತ್ಯಂಪೇಟ್ರ ಮನೆಗೆ ಬಂದಿತ್ತು, ನೋಡ್ಲಿದ್ರು ನೋಡ್ಲಾರ್ದಂಗೆ ಬಂದಪ್ಪ, ಎಲ್ಲಿ ಗಾಡಿ ಮೇಲೆ ಒಯ್ದುಬಿಟ್ಟು ಬಂದ್ರೆ ಏನು ಕಿರಿಕಿರಿ ಎಲ್ಲಿದೆ ಅಂತೇಳಿ ಸುಮ್ಮ ತಿರ್ಗಾಡ್ತದೆ ಹಿಂಗೆ ಯಾವುದೇ ಜಾತಿದಂತ ಬಂದು ಸ್ವಾಮಿ ಆಗ್ಯದ, ಅದಕ್ಕೆ ಯಾರೂ ಇಲ್ಲ ನೋಡಿ, ಇನ್ನವರಿಗೆ ಗಾಡಿ ತೊಗೊಳೋದಾಗಿಲ್ಲ. ಏನು ತೊಗೋತಾವ್ರಿ? ನಮ್ಮ ಮುತ್ತಂದು ನೋಡಿ ಎಂಥ ಗಾಡಿ ಅದು, ನಮ್ಮ ಮುತ್ತೆ ನೋಡಿ ಹೆಂಗೆ ಬರ್ತಾನೆ ಜಮ್ ಅಂತ, ಅವನಿಗೆ ಸ್ವಾಮಿ ಅಂತಾರೆ. ಇವೆಲ್ಲ ಇರವೆ ಮಡಿವಾಳಪ್ಪನ ತತ್ವ ಹೇಳಿ ಮಡಿವಾಳಪ್ಪ ಹೇಳವ್ ನೀವು. ಗಡ್ಡ ಜಡಿ ಬಿಟ್ಟು ಒಡ್ಡಿಲೇ ಬಂದರೆ ಅಡ್ಡ ನಿಟ್ಟ ಬೀಳುವರಣ್ಣ. ಅವ್ರ ಗಡ್ಡ ನೋಡಿ, ಅವ್ರ ವೈಖರ್ಯ ನೋಡಿ, ಅವ್ರ TV ನೋಡಿ, ಅವ್ರ ಸಂಭ್ರಮ ನೋಡಿ, ಏನು ಬಿದ್ದರೆ ಉದ್ದು ಬಿದ್ದರೆ ಅಡ್ಡ ಬಿದ್ದರೆ ಕಾಯಿ ಮಂತಿಸ್ಕೊಂಡ್ರೆ, ಇದೇನು ಮಂತಿಸ್ಕೊಂಡ್ರೆ, ಏ ಅಪ್ಪನ ಕಾಯದು ಅಲ್ಲಿಡ್ರಿ, ಅಪ್ಪನ ಕಾಯದು ಇಲ್ಲಿಡ್ರಿ. ಯಾರು ಉದ್ಧಾರ ಆಗಿರಿ ನೀವು? ಅದನ್ನು ಮಾಡಿದ ಮೇಲೆ ಯಾರು ಶ್ರೀಮಂತರಾಗಿರಿ? ಯಾರು ಹೇಳ್ತಾರ? ಐದಕ್ಕಿ ಲಕ್ಕಮ್ಮ ಹೇಳ್ತಾಳ, ಇಂಥವೆಲ್ಲ ಗೊಡ್ಡ ಸಂಪ್ರದಾಯ ಮಾಡೋದ್ರಿಂದ ನಾವು ಶ್ರೀಮಂತರಾಗಲ್ಲ ಮಾರಾಯ. ಎಲ್ಲರೇ ಬಸವಣ್ಣ ಹಸ್ತ ಮುಟ್ಟಿಸಿದ ಅಕ್ಕಿ ಅಂತ ತಂದು ಮನ್ಯಾಗ ನಾವು ಮಾಡಿಟ್ರೆ ಅದು ಕೂಳಾಗ್ತದೆ ಹೊರತಾಗಿ ಪ್ರಸಾದ ಆಗೋದಿಲ್ಲ. ಹೋಗಿ ಬಸವಣ್ಣಗೆ ಹೇಳು, ಇದು ಹೋಗರದ ಪ್ರಸಾದ ಅಲ್ಲ, ಅವನ ಮನೆ ಮುಂದೆ ಇದು ಚೆಲ್ಲಿ ಬಾ ಅಂತ ತಿರಸ್ಕಾರ ಮಾಡ್ತಾಳಲ್ಲ, ಅದು ನಿಜವಾದ ತಾಕತ್ತು, ಅದು ನಿಜವಾದ ತಾಕತ್ತು, ಅದು ನಿಜವಾದ ಬದುಕು. ಅದನ್ನು ತಿಳ್ಕೊಡ್ರಿ. ಸಂಸ್ಥೆ ಮಾಡಿದೆ, ಏನೋ ಮಾಡಿದೆ, ಅಪ್ಪ ನಾವು ಅದಕ್ಕೆ ಬೇಡ ಅನ್ನಂಗಿಲ್ಲ. ಅದ್ರ ಜೊತೆ ಜೊತೆಗೆ ಒಂದಿಷ್ಟು ಬಸವ ತತ್ವದೊಳಗೆ ಬಾ. ಅದು ಏನು ಕೆಟ್ಟದ್ದು ಅಂತ ನಾವು ಹೇಳಂಗಿಲ್ಲ. ಬಸವ ತತ್ವದೊಳಗೆ ಬಾ, ಒಂದು 4 ಜನರಿಗೆ ಲಿಂಗ ದೀಕ್ಷೆ ಮಾಡಪ್ಪ, ನನ್ನ 4 ಜನರಿಗೆ ಲಿಂಗ ತತ್ವ ಹೇಳು. ಮತ್ತು ನಮ್ಮ ಬಸವರಾಜವರು ಹೇಳಿದರು, ನಾವು ಅದೊಂದು ಉದ್ಯೋಗ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಹಿಡಿದು ಲಿಂಗ ಕಟ್ಟೋದು, ವಿಭೂತಿ ಹಚ್ಚೋದು, ಒಂದು ಲಿಂಗದ ಚೀಲ ಕೊಡೋದು, ಇದನ್ನ ಯಾವತ್ತೂ ಕಾಪಾಡ್ಕೊಂಡು ಹೋಗು, ಇದನ್ನ ನಿನ್ನ ಎದೆ ಮೇಲೆ ಯಾವತ್ತು ಇರಬೇಕಂತೀವಿ. ಅದ್ರದ್ದು ಗಂಧ ಅದಕ್ಕೆ ಗೊತ್ತಿಲ್ಲ, ಅದ್ರ ಗಂಧ ನಮಗೆ ಗೊತ್ತಿಲ್ಲ. ಹಿಂಗೆ ಕುರುಡ ಕುರುಡ ಕೈ ಹಿಡ್ಕೊಂಡು ನಡೆದಂಗೆ. ಆದರೆ ಅದು ಲಿಂಗ ತತ್ವ ಅಲ್ಲ. ಲಿಂಗ ಅಂಗದ ಮೇಲಿದ್ದ ಮೇಲೆ ಲಿಂಗಾಯತದ ತತ್ವಗಳು ಒಳಗಿರಬೇಕು. ಆವಾಗ ಲಿಂಗಕ್ಕೆ ಬೆಲೆ ಬರ್ತದೆ, ಲಿಂಗ ಕಟ್ಕೊಂಡವ್ರಿಗೆ ಬೆಲೆ ಬರ್ತದೆ, ಸುಮ್ಮನೆ ಕಟ್ಕೊಂಡ್ರಲ್ಲ. ಹಾಗೆ ಅಲ್ಲಮಾಪ್ರಭುಗಳು ಹೆಂಗಿದ್ರು ಅಂತ ಕೇಳಿದರೆ ಅವ್ರನ್ನ ಗುರುತಿಸುವಂಥ ತಾಕತ್ತು ಬಸವಣ್ಣವ್ರಿಗಿತ್ತು. ಶೂನ್ಯ ಪೀಠಕ್ಕೆ ಬಂದು ಕೂತ್ಕೊಳ್ರಿ ಅಂದರು. ಅಲ್ಲಮ ಪ್ರಭುಗಳು ಬಂದರು, ಬಂದು ಕೂಡ್ರಿ, ಇದೇ ಶೂನ್ಯ ಪೀಠ ಅಂದರು. ಗಾಬರಿ ಆದರು ಅಲ್ಲಮ ಪ್ರಭುಗಳು. ನಮ್ಮೂನು ಪೀಠಗಳದಾವ ನೋಡಿಲ್ಲ, ಒಂದು ಬಂಗಾರದ ಲೇಪನ ಮಾಡಿಸಿರ್ತೀವಿ, ಮತ್ತು ನೀವು ಕಡಿಮೆ ಇಲ್ಲ ಜನ ಹೇಳಿದ್ರೆ ಆಯಿತು ಮಾಡಿಸಿಬಿಟ್ಟಿದ್ದೀರಿ ಹೆಂಗೆ. ನನಗೊಂದು ಪೀಠ ಬೇಕಾಗಿ ನೋಡಪ್ಪ, ಸಿಂಹಾಸನ ಕುಂದ್ರಲಕ್ಕಿಲ್ಲ ಅಂದ್ರೆ ಜಡಿಸಿದ್ರಿ, ಬಂಗಾರದರೆ ಜಡಿಸಿದ್ರಿ, ಬೆಳ್ಳಿದರೆ ಜಡಿಸಿದ್ರಿ, ನಮ್ಮನ್ನು ಕುಂದ್ರಿಸಿದ್ರಿ, ನಮ್ಮನ್ನು AC ರೂಮ್ನಾಗ ಉಣಿಸಿದ್ರಿ, ನಮಗೆ ತಿನ್ನಿಸಿದ್ರಿ, ಮತ್ತು ಇವೆಲ್ಲ ಮಾಡಿದ ಮೇಲೆ ನಾವು ಹೆಂಗೆ ಸುಮ್ಮ ಕುಂದಿರ್ತೀವಿ ಹೇಳಿ? ಮತ್ತು ಒಂದೊಂದು ಬೇಡೋರೇ ಅಲ್ಲ.
ಒಂದೊಂದು ಬೇಡವ್ರೆ, ಮತ್ತು ಬೇಡಕತ್ಕಡೆ ಅವಾಗ ಬಾಂಬಡ ಹೊಡಿತೀರಿ, ಅದೆಲ್ಲ ಮುಗ್ದೇ ಹೋಗಿರ್ತದೆ ನಮ್ಮ ಕತ್ತಿನ. ಯಾವಾಗ ನಿಮ್ಗೇನು ಮಾಡೋಕ್ಕಾಗೋದಿಲ್ಲ, ಅಟಲ್ಲೇ ನಾವು ದಾಟಿಬಿಟ್ಟಿರ್ತೀವಿ, ಏನು ಮಾಡೋಕ್ಕಾಗೋದಿಲ್ಲ. ಹಾಗೆ ಆ ಸಿಂಹಾಸನ ಮೇಲೆ ಕೂಡಬೇಕು, ಶೂನ್ಯ ಪೀಠದ ಮೇಲೆ, ಸಿಂಹಾಸನ ಶೂನ್ಯ ಪೀಠದ ಮೇಲೆ ಕೂಡಬೇಕಂದಾಗ ತಬ್ಬಿಬ್ಬಾಗಿಬಿಡ್ತಾರೆ ಅಲ್ಲಮ ಪ್ರಭುಗಳು. ನೋಡ್ತೀನಿ ಎಲ್ಲರೂ ಕುಂತಾರೆ, ಅಲ್ಲೇನು ಕುರ್ಚಿಗಳಿಲ್ಲ, ಟೇಬಲ್ಗಳಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಹೂವಿನ ಅಲಂಕಾರ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಹೆಂಗೆ ಶೂನ್ಯ ಪೀಠದ ಮೇಲೆ ಕೂಡೋದು? ಅಲ್ಲಮ ಪ್ರಭುಗಳು ತ್ರಿಕಾಲಜ್ಞಾನಿಗಳಾಗಿದ್ದರು. ಬಸವಣ್ಣನ ಅಂತರಂಗ ಅರ್ಥಕೊಂಡವರಾಗಿದ್ದರು ಅಲ್ಲಮ ಪ್ರಭುಗಳು. ಗೊತ್ತಾಯಿತು ಅಲ್ಲಮ ಪ್ರಭುಗಳಿಗೆ, ಒಂದು ಕ್ಷಣ ಕಣ್ಣು ಮುಚ್ಚಿಕೊಂಡ್ರು. ಒಂದು ಕ್ಷಣ ಕಣ್ಣು ಮುಚ್ಚಿಕೊಂಡು ಬಸವಣ್ಣ ಇಂಥ ಪರೀಕ್ಷೆಗೆ ಎಡೆ ಮಾಡ್ಯಾನಂದ್ರೆ ಗೆಲ್ಲಬೇಕು ಅಂತ ಅಲ್ಲಮ ಪ್ರಭುಗಳಂದರು. ಆಯ್ತು ಬಸವಣ್ಣ, ಕೂತ್ಕೊಂಡೆ ಶೂನ್ಯ ಪೀಠದ ಮೇಲೆ ಅಂದರು. ಹೆಂಗೆ ಶೂನ್ಯ ಪೀಠ ಏರಿದ್ರಂದ್ರೆ ಶಟ ಸ್ಥಳಗಳು ಏರಿ ಕುಂತರು. ಶಟ ಸ್ಥಳಗಳು ಏರಿ ಕುಂತರು ಹೊರತಾಗಿ ಕುರ್ಚಿಗಳು ಏರಿ ಕುಂತಿರ್ಲಿಲ್ಲ, ಸಿಂಹಾಸನ ಏರಿ ಕುಂತಿರ್ಲಿಲ್ಲ. ಆಯ್ತು ಬಸವಣ್ಣ, ಶೂನ್ಯ ಪೀಠಕ್ಕೆ ಇವತ್ತು ಅಧ್ಯಕ್ಷ ಆದೆ ಅಂತ ತೀರ್ಮಾನ ಆಯ್ತು. ಆವಾಗ ಆ ಶೂನ್ಯ ಪೀಠ ಎಂಥದ್ದಿತ್ತು ಅಂತ ಕೇಳಿದ್ರೆ ಬಯಲು ಪೀಠ ಇತ್ತು, ಬಯಲು ಪೀಠ ಇತ್ತು.